1,000ಕ್ಕಿಂತ ಹೆಚ್ಚಿಗೆ ಇದೆ ಇದ್ರ ಪ್ರೈಸು. ಬಟ್ ನಾನು ನಿಮಗೆ ಆಫರ್ ಎಷ್ಟು ಕೊಡ್ತೀನಿ ನೋಡಿ. ಒನ್ಸ್ ಇದು ಸೇಲ್ ಆಯಿತು ಅಂತಾನೆ ಮತ್ತೆ ನಾನು ಇದೇ ಆಫರ್ ಪ್ರೈಸ್ಗೆ ಕೊಡೋದಿಲ್ಲ. ಇದ್ರ ರೆಗ್ಯುಲರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಡೈರೆಕ್ಟ್ ವೆಂಡರ್ ಪ್ರೈಸ್ಗೆ ಕೊಡ್ತಾ ಇರೋದು. ಸೊ ನೋಡ್ತೀರಾ, ನಿಮ್ಗೆ ಏನಾದ್ರು ಕನ್ಫರ್ಮ್ ಆರ್ಡರ್ ಇದ್ರೆ ನಿಮ್ಗೆ ಕ್ಲಿಯರ್ ಪಿಕ್ ಬೇಕು, ನಾನು ಕಳಿಸ್ಕೊಡ್ತೀನಿ. Hi all, welcome back to my YouTube channel Adya jewellery blog. Hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಸ್, ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಆ್ಯಂಡ್ ತುಂಬಾ ಹ್ಯಾಪಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ಮೊನ್ನೆಯಿಂದ ಆಫರ್ಸ್ ಎಲ್ಲ ಬಿಡ್ತಾ ಇದ್ದೀನಿ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಜುವೆಲ್ಸ್ ಎಲ್ಲ ಸೇಲ್ ಆಗ್ತಾ ಇದೆ. And thank you so much. ನನ್ನ ಈ ಖುಷಿಗೆ ಖಂಡಿತವಾಗೂ ನೀವೇ ಕಾರಣ ಆಗಿರ್ತೀರಾ. ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಅದರಲ್ಲೂ long ಹಾರಮ್ಗಳಂತೂ ನಿಜವಾಗೂ ನಾನು ಮೊನ್ನೆ ಏನು ತೋರಿಸ್ದೆ ಅಲ್ವಾ, ಅದ್ರ ಇನ್ನೊಂದು 2-3 long ಹಾರಮ್ಗಳು ಅಷ್ಟೇ ಉಳ್ಕೊಂಡಿರೋದು. ಆಲ್ಮೋಸ್ಟ್ ಎಲ್ಲ ಕೂಡ ಸೋಲ್ಡ್ ಆಗಿದೆ. ಹಾಗಾಗಿ ನಾನು ಇನ್ನೊಂದಷ್ಟು ಎಕ್ಸ್ಟ್ರಾ ಕಲೆಕ್ಷನ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಇದನ್ನು ಕೂಡ. ಸೊ ಇಷ್ಟು ಇವತ್ತು ಮತ್ತೆ long haram ಕಲೆಕ್ಷನ್ಸ್ನೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಆಫರ್ ಪ್ರೈಸಲ್ಲಿ ಸೇಮ್ ಅದೇ ಥರ ಆಫರ್ ಪ್ರೈಸಲ್ಲಿ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೆನ್ನೆ ನೆಕ್ ಪೀಸ್ ಕಲೆಕ್ಷನ್ಸ್ ತೋರಿಸಿದಲ್ವಾ, ಅದನ್ನು ಓಕೆ. ಇವಾಗ ನಾನು ಇನ್ನ ಮಾರ್ನಿಂಗ್ 12ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ ಒಂದು 2 ಅವರ್ ಆಗಿದೆ ಅಷ್ಟೇನೆ. ಅದ್ರಲ್ಲಿ ಒಂದು 2 ಆರ್ಡರ್ ಆಗಿದೆ. ಆ್ಯಂಡ್ ಹಿಪ್ ಚೈನ್ ಆರ್ಡರ್ ಆಗ್ತಾ ಇದೆ. Because ಈ ಹಿಪ್ ಚೈನ್ ಇದೆಯಲ್ಲ, ಎಸ್, ಇದು ತುಂಬಾ ಜನ ಲೈಕ್ ಮಾಡಿದಂಥ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಹಿಪ್ ಚೈನ್ ರೆಗ್ಯುಲರ್ ಪ್ರೈಸ್ ಏನು ಬಂದ್ಬಿಟ್ಟು ನಿಮಗೆ 690 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾನು ಜಸ್ಟ್ ಇದನ್ನ 490 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಹಾಗಾಗಿ ತುಂಬಾನೇ ಚೆನ್ನಾಗಿದು ಸೇಲ್ ಆಗ್ತಾ ಇದೆ. ಸೊ ಇದು ಇದರಲ್ಲಿ ಎಷ್ಟಿದೆ ಅಂದರೆ 2 ಆರ್ಡರ್ ಆಗಿದೆ, ಇನ್ನು 3 ಬ್ಯಾಲೆನ್ಸ್ ಇದೆ ಹಿಪ್ ಚೈನ್ಗಳು. ಸೊ ನಿಮಗೆ ಬೇಕು ಅಂತ ಅಂದ್ರೆ ನೀವು ಆರಾಮ್ಸೆ ಇದನ್ನ ಬೇಕಾದ್ರೆ ಬುಕ್ ಮಾಡ್ಕೋಬಹುದು. 490 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಆಲ್ಸೋ ಇನ್ನೂ ಒಂದಷ್ಟು long ಹಾರಮ್ಗಳು ಎಕ್ಸ್ಟ್ರಾ ಇದ್ವು. ಸೊ ಆ long ಹಾರಮ್ಗಳು ಆ್ಯಂಡ್ ಇಲ್ಲಿ ಒಂದಷ್ಟು ಇದೆ. ಸೊ ಎಲ್ಲಾನು ಕೂಡ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಇಷ್ಟು ಒಳ್ಳೆ ಒಳ್ಳೆ ಆಫರ್ನ ಬಿಡ್ತಾ ಇದ್ದೀನಿ ಅಲ್ವಾ. ಸೊ ನೀವು ಕೂಡ ನಂಗೊಂದು ಹೆಲ್ಪ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಇನ್ನೇನು ಸೂನ್ 900 ಫಾಲೋವರ್ಸ್ ಆಗೋರಿದ್ದಾರೆ. ಬಟ್ ಅದಕ್ಕೆ ಇನ್ನು ಸ್ವಲ್ಪ ಇನ್ನು 8 ಜನ ಏನೋ ಫಾಲೋವರ್ಸ್ ಬೇಕಾಗಿದೆ. ನನಗೆ ಯೂಟ್ಯೂಬಲ್ಲಿ 2180 ಜನ ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಪ್ಲೀಸ್ ಪ್ಲೀಸ್ ಯಾರೆಲ್ಲ ಇನ್ನ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿಲ್ಲ, ಪ್ಲೀಸ್ ಫಾಲೋ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಗಿವ್ ಅವೇ ಕೂಡ ಬಿಟ್ಟಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಿದ್ದೀರಲ್ವಾ, ಸೊ ಅವ್ರಿಗೆ ಗೊತ್ತಾಗಿರಲ್ಲ. ಗಿವ್ ಅವೇ ಕೂಡ ಇದೆ. ನಮಗೆ ಯಾರೆಲ್ಲ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಆ್ಯಂಡ್ ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಕೂಡ ಇರ್ತಾರೆ, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಎರಡಲ್ಲೂ ಕೂಡ ಇರಬೇಕು. ಇರೋರಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾನು ಗಿಫ್ಟ್ನ ಕೊಡ್ತಾ ಇದ್ದೀನಿ. ಅಬೌವ್ 500 ರುಪೀಸ್, ಬಿಲೋ 1000 ರುಪೀಸಲ್ಲಿ ಗಿಫ್ಟ್ನ ಕೊಡ್ತಾ ಇದ್ದೀನಿ. ಸೊ ಆಫರ್ನ ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ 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 ಇನ್ಸ್ಟಾಗ್ರಾಮ್ಗೆ ಫಾಲೋ ಆಗಿ, ಅಲ್ಲಿ ನಿಮ್ಗೆ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ಅಂಡ್ ಶಾಪ್ ಅಡ್ರೆಸ್ನ ಕೇಳ್ತಾರೆ ತುಂಬ ಜನ, ಅದೊಂದು ಮರ್ತ್ಬಿಡುತ್ತೆ. ಸೊ ನೀವೇನು ಹಾಸನ, ತುಮಕೂರು, ಚಿಕ್ಕಮಗಳೂರು, ಈ ಕಡೆ ಕುಕ್ಕೆ ಸುಬ್ರಹ್ಮಣ್ಯ ಈ ಕಡೆ ಎಲ್ಲ ಹೋಗ್ತಿರಲ್ವ, ಇವ್ರಿಗೆ ನೆಲಮಂಗ್ಲ ಅಂತ ತುಂಬ ಜನ ಗೊತ್ತಿದೆ. ನೆಲಮಂಗ್ಲ ಸಿಟಿ ಏರಿಯಾನೇ. ಸೊ ಈ ಕಡೆ ಹೋಗೋವಾಗ ನಿಮಗೆ Madanayakanahalli ಅಂತ ಒಂದು ಸ್ಟಾಪ್ ಬರ್ತದೆ. ಇಲ್ಲಿ ಅಡ್ರೆಸ್ ಕೂಡ ಹಾಕ್ತೀನಿ ನೋಡಿ. ಸೊ ಈ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸ್ ಜಸ್ಟ್ ಒಂದು 2 to 3 ಮಿನಿಟ್ಸ್ಗೆಲ್ಲ ನಮ್ಮ ಅಂಗಡಿಗೆ ಬಂದ್ಬಿಡ್ಬೋದು. ಸೊ ಸ್ವಲ್ಪ ಚಿಕ್ಕ ಅಂಗಡಿ. ಸೊ ನೀವು ಬಂದು ಶಾಪಲ್ಲೂ ಕೂಡ ವಿಸಿಟ್ ಮಾಡ್ಬೋದು. ಹಾರಮ್ಗಳನ್ನ ಒಟ್ಟಿಗೆ 4-5 ತೊಗೊಂಡೋರಿದ್ದಾರೆ. Because ತುಂಬ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ನಾನು. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಂದರೆ ಸೊ ಅರ್ಥ ಮಾಡ್ಕೊಳ್ಳಿ, ತುಂಬ ಕಮ್ಮಿ ಪ್ರೈಸ್ಗೆ ಕೊಡ್ತಾ ಇದ್ದೀನಿ. ಇವಾಗ ಕಲೆಕ್ಷನ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು this beautiful nakshi design long haram. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಸೀರಿಯಸ್ ಆಗಿ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಅಷ್ಟು ಮಸ್ತಾಗಿದೆ ಹಾರಮ್ ಅಂತೂ. ಸೊ ಫುಲ್ ನೋಡ್ಬೋದು, ನಕ್ಷಿ ಡಿಸೈನ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ನಿಮ್ಗೆ ಯಾರಾದ್ರೂ ಬೇಕು ಅಂತಂದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ನ ತಗೊಂಡು ನೀವು ಆರ್ಡರ್ನ ಮಾಡ್ಬೋದು. ಆಫರ್ ಪ್ರೈಸ್ ಅಷ್ಟೇ ಇದನ್ನ ಹೇಳ್ತಾ ಇರೋದು. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಆಫರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 799 ರೂಪಾಯಿ ಆಗುತ್ತೆ. ಸೊ ನೀವು ಬೆಂಗಳೂರವರಾಗಿದ್ರೆ 20 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ ಆಗುತ್ತೆ, ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ 20 ರೂಪಾಯಿ. ಬೆಂಗಳೂರು ಬಿಟ್ಟು ಬೇರೆ ಕಡೆಯವರಾಗಿದ್ರೆ 30 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಜೊತೆಗೆ ಫ್ರೀ ಗಿಫ್ಟ್ ಕೂಡ ಸಿಗುತ್ತೆ. ಸೊ ನೀವು ಶಿಪ್ಪಿಂಗ್ ಚಾರ್ಜ್ ಏನು ಇದು ಮಾಡ್ತಿದ್ದೀರಲ್ಲ, ಸೊ ನಿಮ್ಗೆ ಗಿಫ್ಟಲ್ಲೇ ಬಂದ್ಬಿಡುತ್ತೆ. ಸೊ ಇನ್ನು ಎಕ್ಸ್ಟ್ರಾನೇ ಆಗುತ್ತೆ. ಎಸ್, ನಿಮಗೆ ಸ್ಕ್ರೀನ್ಶಾಟ್ನ ತಗೊಂಡು ನೀವು ಬುಕ್ಕಿಂಗ್ನ ಮಾಡ್ಕೋಬೋದು. ಒನ್ಸ್ ಈ ಫಾರ್ ಎಕ್ಸಾಂಪಲ್ ಈಗ ನಿನ್ನೆ ಸೇಲ್ ಆಗಿರುವಂಥ ತುಂಬ long ಹಾರಮ್ಗಳನ್ನ ಮತ್ತೆ ಮತ್ತೆ ಕೇಳ್ತಾನೆ ಇದ್ದೀರಾ. ಒನ್ಸ್ ಇದು ಸೇಲ್ ಆಯಿತು ಅಂತಾನೆ ಮತ್ತೆ ನಾನು ಇದೇ ಆಫರ್ ಪ್ರೈಸ್ಗೆ ಕೊಡೋದಿಲ್ಲ. ಇದ್ರ ರೆಗ್ಯುಲರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 950 ರೂಪಾಯಿ ಆಗುತ್ತೆ. ಬಟ್ ನಾನು ಇದನ್ನ ಆಫರ್ ಪ್ರೈಸಲ್ಲಿ ಕೊಡ್ತಾ ಇರೋದು 799 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಇಯರಿಂಗ್ಸ್ ಈ ಥರ ಬರುತ್ತೆ. ಸೊ ಶಿಪ್ಪಿಂಗ್ ಚಾರ್ಜ್ ಬಗ್ಗೆ ಹೇಳಿದೆ ಅಲ್ವಾ ನಾನು. ಅಂಡ್ this beautiful ಆಗಿರುವಂತಹ ಈ ಪೆಂಡೆಂಟ್ಗೆ ಸುಮಾರು ಜನ ಫ್ಯಾನ್ಸು ತುಂಬಾ ಚೆನ್ನಾಗಿರುವಂತಹ ಸಿಂಹ ಪೆಂಡೆಂಟ್ ಟೈಪಲ್ಲಿ ಬರುತ್ತೆ ನೋಡಿ. ನಾನು ಸಿಂಹ ಪೆಂಡೆಂಟ್ ಅಂತ ಹೇಳ್ತಾ ಇದ್ದೆ. ಸೊ ಮೇಲ್ಗಡೆ ಡಿಸೈನ್ ಇದೆಯಲ್ಲ ಅದನ್ನ, ಸೊ ನಾರ್ಮಲ್ ಡಿಸೈನ್ ನೋಡ್ತೀರಾ ಪೆಂಡೆಂಟ್ ಅದ್ರ ಅಂತೂ ಇದರಲ್ಲಿ ತುಂಬಾನೇ ಸಖತ್ತಾಗಿದೆ, ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿದೆ ಇದರಲ್ಲಿ. ಅಂಡ್ ಇಲ್ಲಿ ಕೆಳಗಡೆ ನಿಮಗೆ 3 3 ಬೀಡ್ಸ್ ಇರುವಂಥದ್ದು ಗೋಲ್ಡನ್ ಬೀಡ್ಸ್ ಬರುತ್ತೆ ನೋಡಿ. ಇಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ಇಲ್ಲಿ ಸಿಂಹ ಟೈಪಲ್ಲಿ ಪೆಂಡೆಂಟ್ ಟೈಪ್ ಬರುತ್ತೆ. ಅಂಡ್ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಫುಲ್ಲು ಚಂದ್ರ ಟೈಪ್ ಡಿಸೈನ್ ಬರುತ್ತೆ. ಒನ್ಸ್ ಸೋಲ್ಡ್ ಆಗೋಕ್ಕಿಂತ ಮುಂಚೆ ಬುಕಿಂಗ್ನ ಮಾಡ್ಕೊಳ್ಳಿ. ಇವನ್ ಮಾರ್ನಿಂಗ್ ವಿಡಿಯೋ ಅಪ್ಲೋಡ್ ಮಾಡಿ, ಈವ್ನಿಂಗ್ ತುಂಬಾ ಜನ ರಿಪೀಟೆಡ್ ಕಲೆಕ್ಷನ್ಸ್ನ ಕೇಳಿದಾಗ ಖಂಡಿತವಾಗೂ ಇಲ್ಲ ಸೋಲ್ಡ್ ಆಗೋಗಿದ್ದು. ಅದೇ ನಾನು ರೆಗ್ಯುಲರ್ ಪ್ರೈಸ್ ಹೇಳಿದಾಗ ಅವರು ಬೇಡ ಅಂತ ಹೇಳಿದ್ರು. ಸೊ ನನ್ನ ಕಡೆ ಇರೋದ್ರಿಂದ ನಾನು ಈ ಪ್ರೈಸ್ಗೆ ನಿಮಗೆ ಕೊಡ್ಬೋದು. ಬಟ್ ವೆಂಡರ್ ಕಡೆಯಿಂದ ನಾನು ತರಿಸ್ತೀನಿ ಅಂದ್ರೆ ಕೂಡ ನನಗೆ ಈ ಪ್ರೈಸಿಗೆ ಸಿಗೋದಿಲ್ಲ. Because ನಾವು ಹೋಲ್ಸೇಲ್ ತಂದಿರ್ತೀವಲ್ಲ, ಸೊ ನಮಗೆ ಕಮ್ಮಿ ಪ್ರೈಸ್ಗೆ ಬಿದ್ದಿರುತ್ತೆ. ಬಟ್ ನಾವು ಸಿಂಗಲ್ ಸಿಂಗಲ್ ತಗೋತೀವಿ ಅಂದ್ರೆ ನಮಗೂ ಕೂಡ ಜಾಸ್ತಿ ಬಿದ್ದಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ನ ತಗೋಬೋದು. ಆ್ಯಂಡ್ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 790 ರೂಪಾಯಿ ಆಗುತ್ತೆ. 790 ರೂಪಾಯಿ ನಿಮ್ಗೆ ಇದೇ ಥರ ಇಯರಿಂಗ್ಸ್ ಬರುತ್ತೆ, 790 ರೂಪಾಯಿ.
ಅಂಡ್ ನೆಕ್ಸ್ಟ್ ನಾನ್ ಐಡೋಲಲ್ಲಿ ಬೇಕು ಅಂದರೆ ಯಾವುದೇ ಯಾವುದೇ ರೀತಿಯಾದಂತಹ ಐಡೋಲ್ ಬರೋದಿಲ್ಲ. ಐಡೋಲ್ ಇದರಲ್ಲಿ ಯಾವುದೇ ರೀತಿ ಐಡೋಲ್ ಬರೋದಿಲ್ಲ. ಬಟ್ ನಿಮಗೆ ಗೋಲ್ಡಲ್ಲಿ ಯಾವ ಥರ ಪೆಂಡೆಂಟ್ ಬರುತ್ತಲ್ಲ, ನಿಮಗೆ ಅದೇ ಥರ ಟೈಪಲ್ಲಿ ಪೆಂಡೆಂಟ್ ಬರುತ್ತೆ. ನೋಡ್ತಾ ಇದ್ರಲ್ಲ ಯಾವ ಥರ ಕಲರ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗೋಲ್ಡಲ್ಲಿ ಹೆಂಗೆ ಬರುತ್ತೆ ಅದೇ ಥರನೇ ಕಲರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗೆ ಗೋಲ್ಡಲ್ಲೆಲ್ಲ ಬರುತ್ತಲ್ಲ white, sorry, green and pink beads, ಅದೇ ಥರನೇ ಬೀಡ್ಸ್ ಕೂಡ ಬರುತ್ತೆ. ಇಯರಿಂಗ್ಸ್ ನೋಡಿ, ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಇದನ್ನು ಕೂಡ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 680 ರೂಪಾಯಿ ಆಗುತ್ತೆ. 680 ರೂಪಾಯಿ. ಸೀರಿಯಸ್ ಆಗಿ ತುಂಬಾ ಆಫರ್ ಪ್ರೈಸಿಗೆ ಕೊಡ್ತಿದ್ದೀನಿ. ಆಫರ್ನ ಯಾರು ಮಿಸ್ ಮಾಡ್ಕೋಬೇಡಿ. ಅಂಡ್ ನೆಕ್ಸ್ಟ್, ವಾವ್, ನಕ್ಷಿ ಡಿಸೈನ್ದು ಇದು ಇನ್ನೂ ಚೆನ್ನಾಗಿದೆ ಗುರು. ಸೊ ಎಸ್, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಖಂಡಿತವಾಗೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂಡ್ ತುಂಬಾನೇ ಚೆನ್ನಾಗಿದೆ ಕೂಡ. ನಕ್ಷಿ ಡಿಸೈನ್ ಇರುವಂತದ್ದು. ಅಂಡ್ ಪೆಂಡೆಂಟ್ ನೋಡಿ, ವಾವ್, ಫುಲ್ಲು ಟ್ರೆಡಿಷನಲ್ ಲುಕ್ನ ಕೊಡುತ್ತೆ. ಅಂದ್ರೆ ಆಂಟಿಕ್ ಪೆಂಡೆಂಟ್ ತರ ಇದು, ಮ್ಯಾಟ್ ಫಿನಿಶಿಂಗ್ ಮ್ಯಾಟು, ಬಟ್ ನೋಡೋದಕ್ಕೆ ಮಾತ್ರ ಆಂಟಿಕ್ ಪೆಂಡೆಂಟ್ ತರ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿದೆ ಅಂಡ್ ಅಷ್ಟು ಒಂದು ಟ್ರೆಡಿಷನಲ್ ಲುಕ್ನ ಇದು ಕೊಡ್ತಾ ಇದೆ. ತುಂಬಾ ಚೆನ್ನಾಗಿದೆ ಇದು ನೋಡಿ, ಸಕ್ಕದಾಗಿದೆ ಇದಂತೂ. ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿದೆ. ಇದಕ್ಕೆ ನೋಡಿ ಈ ತರ ಇಯರಿಂಗ್ಸ್ ಬರುತ್ತೆ. ಸಾರಿ, ಇಯರಿಂಗ್ಸ್ ಎಲ್ಲ ಆಯ್ತು ಗೈಸ್. ಇದಕ್ಕೆ ಈ ತರ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 799 ರೂಪಾಯಿ ಆಗುತ್ತೆ. ಬೇಕಿದ್ರೆ ನೀವು ಯಾವುದೇ ರೀತಿ ಪ್ರೈಸ್ ಕನ್ಫ್ಯೂಷನ್ ಇತ್ತು, ಇಲ್ಲ ಇವ್ರು ಸುಮ್ಮನೆ ಹೇಳ್ತಿರೋದು, ಪ್ರೈಸ್ನ ಲೋ ಮಾಡಿಲ್ಲ, ಇವರು ಸುಮ್ಮನೆ ಆಫರ್ ಅಂತ ಬಾಯಲ್ಲಿ ಹೇಳ್ತಿದ್ದಾರೆ ಅಂತಂದ್ರೆ ನೀವು ಹೋಗಿ ಸೇಮ್ ಇದೇ ಫೋಟೋಸ್ ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಅಲ್ಲಿ ಹೋಗಿ ಒಂದ್ಸ್ ಬೇಕಾದ್ರೆ ನೀವು ಪ್ರೈಸ್ನ ಚೆಕ್ ಮಾಡ್ಕೊಂಡು ಬರ್ಬೋದು, ಎಷ್ಟು ಕಮ್ಮಿ ಪ್ರೈಸ್ಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. 799 ರೂಪಾಯಿ ಫ್ರೀ ಶಿಪ್ಪಿಂಗ್ ಇದಾಗುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಹೇಳಿದ್ದೀನಲ್ವ, ಬೆಂಗಳೂರು ಇದ್ದವ್ರಿಗಾದ್ರೆ 20 ರೂಪಾಯಿ ಎಕ್ಸ್ಟ್ರಾ, ನೀವು ಔಟ್ ಸೈಡ್ ಆದ್ರೆ 30 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. Because already ಕೊಡ್ತಾ ಇದೆ ವೆಂಡರ್ ಪ್ರೈಸಲ್ಲಿ, ನಾವು ಶಿಪ್ಪಿಂಗ್ ಚಾರ್ಜ್ ಕೂಡ ಇದೆಲ್ಲ ಇದು ಮಾಡೋಕ್ಕಾಗೋದಿಲ್ಲ. ಸೊ ಏನು ನನಗೆ ಪೋಸ್ಟ್ ಆಫೀಸಲ್ಲಿ ಏನು ಚಾರ್ಜಸ್ ನನಗೆ ಕೊಡ್ತಾರೆ ಅದೇ ಚಾರ್ಜಸ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ವಾವ್, ಇದು ಎಷ್ಟು ಇದು ತುಂಬ ಜನ ಕೇಳ್ತಿರ್ತಾರಲ್ವ, ನಂಗೆ ತುಂಬ ಚಿಕ್ಕದಾಗಿ long haram ಬೇಕು ಅಂದರೆ ನೋಡೋಕೆ ತುಂಬ ಜಾಸ್ತಿ ಥರ ಇರಬಾರ್ದು, ಸಿಂಪಲ್ ಆಗಿರಬೇಕು ಅಂತೆಲ್ಲ ಕೇಳ್ತಿರ್ತಾರಲ್ವ. ಸೊ ಅಂಥವ್ರು ಈ ಒಂದು ಬ್ಯೂಟಿಫುಲ್ ಹಾರಮ್ನ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೀರಿಯಸ್ ಆಗಿ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಕ್ವಾಲಿಟಿ ವೈಸ್ ಕೂಡ ಅಂತೂ ಮಸ್ತ್ ಆ್ಯಂಡ್ ಆಸಮ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 720 ರೂಪಾಯಿ ಆಗುತ್ತೆ. 720 ರೂಪಾಯಿ ಆಗುತ್ತೆ. ಇಯರಿಂಗ್ಸ್ ನೋಡಿದ್ರಲ್ಲ, ಈ ಥರ ಇಯರಿಂಗ್ಸ್ ಬರುತ್ತೆ. 720 ರೂಪಾಯಿ ಆಗುತ್ತೆ ಪ್ರೈಸ್. ನಾನು ಸುಮಾರು ಜನ ಸುಮ್ಮನೆ ಹೇಳ್ತಾರೆ ನಾವು ಪ್ರೈಸ್ ಡೌನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಯಾರು ಕೂಡ ಮಾಡಿರೋದಿಲ್ಲ. ಬಟ್ ನಾನು ಪ್ರೈಸ್ ಡೌನ್ ಮಾಡಿ ಹೇಳ್ತಿದ್ದೀನಿ, ಮತ್ತೆ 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 ಹೇಳ್ತೀನಿ. ಒಂದು ವಿಡಿಯೋಲಿ 2-3 ಸಲ ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಬೇಕಾ ನೀವು ಹೋಗಿ ಒಂದು ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ಕೊಂಡು ಬರ್ಬೋದು ಪ್ರೈಸ್ ಎಷ್ಟು ಹಾಕಿದ್ದೀನಿ ನಿಮ್ಗೆ ಇಲ್ಲೇ. ಅದು ಇವತ್ತು ನೆನ್ನೆ ಪೋಸ್ಟಿಂಗ್ ಮಾಡೋದೆಲ್ಲ, ಏನು ಒಂದು 10 to 15 days ಅದು 1 month back posting ಮಾಡ್ತೀನಿ. ಸೊ ಅದ್ರಲ್ಲಿ ನೀವು ಚೆಕ್ ಮಾಡ್ಕೊಂಡು ಬರ್ಬೋದು ಎಷ್ಟು ಪ್ರೈಸ್ ಡೌನ್ ಮಾಡಿದ್ದೀನಿ ಆ್ಯಂಡ್ ಎಷ್ಟು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಚೆಕ್ ಮಾಡ್ಕೊಂಡು ಬರ್ಬೋದು. ಲಕ್ಷ್ಮೀ ಕಾಸಿನ ಸರ. ಸೊ ನೀವು ಇದನ್ನ ಖಂಡಿತವಾಗಿ ಹೋಗಿ ಚೆಕ್ ಮಾಡಿ. ಮೋರ್ ದೆನ್ 1000ಕ್ಕಿಂತ ಹೆಚ್ಚಿಗೆ ಇದೆ ಇದ್ರ ಪ್ರೈಸು. ಬಟ್ ನಾನು ನಿಮ್ಗೆ ಆಫರ್ ಎಷ್ಟು ಕೊಡ್ತೀನಿ ನೋಡಿ. ಸೊ 1000ಕ್ಕಿಂತ ಹೆಚ್ಚಿಗೆ ಇರೋದನ್ನ ಇಷ್ಟು ಆಫರ್ ಪ್ರೈಸಿಗೆ ಕೊಡ್ತೀನಿ ಗೊತ್ತಾ? ಸೊ ನೋಡ್ತಾ ಇದ್ರಲ್ಲ, ಲಕ್ಷ್ಮೀ ಕಾಸಿನ ಸರ ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಆಗಿದೆ. ಆ್ಯಂಡ್ ನಿಮಗೆ ನಾನು ಹೇಳ್ತಿದ್ದೀನಿ ತುಂಬಾ ವಿಡಿಯೋದಲ್ಲಿ, ನಿಮ್ಗೆ ಯಾರು ಕ್ವಾಲಿಟಿ ಇಶ್ಯೂಸ್ ಬಂತು ಅಂದರೆ 1 to double amount ನಾನು ರಿಫಂಡ್ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. Because ನನ್ನ ಸೈಡ್ ಕ್ವಾಲಿಟಿಗೆ ನಾನು ಫಸ್ಟು ಪ್ರಿಫರೆನ್ಸ್ನ ಕೊಡ್ತೀನಿ. ನಮ್ಮ ಪ್ರಿಫರೆನ್ಸ್ ಅನ್ನು ಸಡನ್ನಾಗಿ ಹೇಳಕ್ ಬರೋದಿಲ್ಲ, ಯಾರು ಕೂಡ ನಗಡ್ಬಿಡಿ. ಅಂಡ್ ಎಸ್, ನಿಮಗೆ ಇಯರಿಂಗ್ಸ್ ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ತರ ಇಯರಿಂಗ್ಸ್ ಬರುತ್ತೆ. ನಾನ್ ಐಡೋಲ್ ಇದೇ ತರ ಇದು ಈ ತರ ಇಯರಿಂಗ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ 1000ಕ್ಕಿಂತ ಹೆಚ್ಚಿಗೆ ಇದರ ಪ್ರೈಸ್ ಇದೆ. ಪ್ಲೀಸ್ ಹೋಗ್ಬೇಕಾದ್ರೆ ಒಂದು ಸಲ ಚೆಕ್ ಮಾಡ್ಕೊಂಡು ಬನ್ನಿ. ಬಟ್ ನಾ ಇದನ್ನ ಆಫರ್ ಪ್ರೈಸಲ್ಲಿ 830 ರೂಪಾಯಿಗೆ ಕೊಡ್ತಾ ಇದ್ದೀನಿ. 830 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಸೊ ಖಂಡಿತವಾಗೂ ಮತ್ತೆ ಅವಾಗ ನನಗೆ ಬೇಜಾರಾಗುತ್ತೆ. ಏನಕ್ಕೆ ಬೇಜಾರಾಗುತ್ತೆ ಗೊತ್ತಾ? ಕೇಳ್ಬಿಟ್ಟಿರ್ತಾರೆ ಪ್ರೈಸ್ಗೆ ಬಂದ್ಬಿಟ್ಟು ಪಾಪ ಅದನ್ನೇ ಪದೇ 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 ಕೇಳ್ತಾನೆ ಇರ್ತಾರೆ, ಮೇಡಮ್ ಆಫರ್ ಪ್ರೈಸ್ ನಮಗೂ ಕೊಡಿ ಅಂತ. ಬಟ್ ನಾನು ವೆಂಡರ್ ಸೈಡಿಂದ ತರಿಸುವಾಗ ಅಷ್ಟೇ ಆಫರ್ ಪ್ರೈಸ್ಗೆ ಖಂಡಿತವಾಗೂ ಕೊಡೋಕ್ಕಾಗೋದಿಲ್ಲ. Because ಆ ಪ್ರೈಸ್ಗೆ ಅವ್ರು ನನಗೆ ಕೊಡೋದಿಲ್ಲ. ಅವ್ರಿಗೆ ನಾನು ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ಪೇ ಮಾಡಬೇಕು. ಮತ್ತೆ ಈಗ ನಮ್ಮ ಹೋಲ್ಸೇಲ್ಗೆ ಸ್ವಲ್ಪ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಅಂತ ಇರುತ್ತೆ. ಬಟ್ ಸಿಂಗಲ್ಸ್ಗೆ ನಮ್ಗೆ ಇಷ್ಟು ಪರ್ಸೆಂಟ್ ಇಲ್ಲ, 1 ರೂಪಾಯಿ ಅವ್ರು ಡಿಸ್ಕೌಂಟೇ ಮಾಡೋದಿಲ್ಲ. ಇಲ್ಲ ನಾನು ಎಲ್ಲಿ ನಿಮಗೆ ಡಿಸ್ಕೌಂಟ್ ಎಲ್ಲ ಕೊಡಲಿ? ಸೊ ಈ ಥರ ನನಗೆ ಅನಿಸುತ್ತೆ. ಅಂಡ್ ಎಸ್, these beautiful, ಇದೂ ಅಷ್ಟೇನೆ ನಿಮಗೆ ನಕ್ಷಿ ಡಿಸೈನಲ್ಲಿ ಬರುವಂಥದ್ದು. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ತುಂಬಾನೇ ಚೆನ್ನಾಗಿದೆ ಗೈಸ್. ಸೊ ಲೆಂತ್ ಇಷ್ಟು ಬರುತ್ತೆ, ಇನ್ನು ಹಿಂದೆ ಹಾಕೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಸೊ ನೋಡಿ ಈ ಥರ ಪೆಂಡೆಂಟ್ ಬರುತ್ತೆ, ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು ಇದನ್ನ. ನೋಡಿ ಈ ಥರ ಪೆಂಡೆಂಟು ವಿತ್ ನಕ್ಷಿ ಡಿಸೈನ್ ಬರುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಇದೇ ಥರನೇ ಬರುತ್ತೆ ಇಯರಿಂಗ್ಸು.
ಈ ಥರ ತುಂಬಾನೇ ಚೆನ್ನಾಗಿದೆ ನಿಜವಾಗೂ, ಇದಂತೂ ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 730 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅದೇ ಶಿಪ್ಪಿಂಗ್ ಚಾರ್ಜ್ ಬಂದ್ಬಿಟ್ಟು 30 ರುಪೀಸ್ ಎಕ್ಸ್ಟ್ರಾ, 730 ರೂಪಾಯಿ ಆಗುತ್ತೆ. ಓಕೆನಾ? ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ಉಳಿದಿದ್ದು ಹಾರಮ್ಗಳನ್ನ ತೋರಿಸ್ತೀನಿ. ಇನ್ನು ಎಕ್ಸ್ಟ್ರಾ ಯಾವುದಿದೆಯಲ್ವಾ ಅದನ್ನು ಕೂಡ ನಾನು ಇವತ್ತು ತೋರಿಸ್ತೀನಿ ನಿಮಗೆ. ಎಕ್ಸ್ಟ್ರಾ ಇವತ್ತು ಜಾಸ್ತಿ ಎಕ್ಸ್ಟ್ರಾನೇ ಆ್ಯಡ್ ಮಾಡಿರೋದು, ಬಟ್ ಲಾಸ್ಟ್ ಟೈಮಲ್ಲಿ ಯಾವ್ದಾರ ಬ್ಯಾಲೆನ್ಸ್ ಇತ್ತಲ್ವ ಅದನ್ನು ಕೂಡ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ ನಿಮಗೆ. ನನಗೆ ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅನಿಸ್ತೈತೆ, ಬಟ್ ಇವತ್ತು ಆಲ್ರೆಡಿ ಒಂದು ಮಾಡ್ಬಿಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ನಾಳೆ ಬರುತ್ತೆ. This beautiful ಆಗಿರುವಂತಹ ಫ್ಲವರ್ ಡಿಸೈನ್, ತುಂಬ ಲೈಟ್ ವೈಟ್ ಇರುವಂತಹ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಇರುವಂತಹ ಪೆಂಡೆಂಟ್ ವಿತ್ ಇದು ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್. ಸೊ ತುಂಬಾನೇ ಚೆನ್ನಾಗಿದೆ ಇದು ಇಯರಿಂಗ್ಸು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 620 ರೂಪಾಯಿ ಆಗುತ್ತೆ. ಎಷ್ಟು ಕಮ್ಮಿ ಪ್ರೈಸ್ ಗೊತ್ತಾ? ಸೀರಿಯಸ್ ಆಗಿ ನನಗೆ ಹೌದಾ ಇಷ್ಟು ಪ್ರೈಸ್ ನಿಜವಾಗೂ ಜ್ಯುವೆಲ್ರಿ ಸಿಗುತ್ತಾ ಅನ್ನೋ ಥರ ಲೆವೆಲಿಗೆ ನನಗೆ ಆಗ್ತಿದೆ. ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇರಲ್ಲ, ಹೋಲ್ಸೇಲ್ ಅಲ್ಲ, ಡೈರೆಕ್ಟ್ ವೆಂಡರ್ ಪ್ರೈಸ್ಗೆ ಕೊಡ್ತಾ ಇರೋದು. ಸೊ ನೋಡಿ 620 ರೂಪಾಯಿ ಆಗುತ್ತೆ. 620 ರೂಪಾಯಿ. ನಿಮ್ಗೆ ಯಾರಿಗಾರು ಬೇಕು ಅಂದ್ರೆ ಸ್ಕ್ರೀನ್ಶಾಟ್ ತಗೊಂಡು ಬೇಗ ಬುಕ್ಕಿಂಗ್ನ ಮಾಡ್ಕೋಬೋದು. 620 ರೂಪಾಯಿ ಆಗುತ್ತೆ. ಆ್ಯಂಡ್ ಎಸ್, ಈ ಹಾರಂ ಈ ಥರ ಮಿಕ್ಸ್ ಆಗಿ ಬಂದಿದೆ. ಓಕೆ, ಇಷ್ಟೊಂದೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ನೀವು ನಂಗೆ ಒಂದೇ ಒಂದು ಹೆಲ್ಪ್ ಮಾಡೋದಿಲ್ವಾ? ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ಕೇಳಿದೆ ನಿಮ್ಮ ಹತ್ರ, ನನಗೆ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ಫಾಲೋವರ್ಸ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಯಾರೆಲ್ಲ ಇನ್ನೂ ಇನ್ಸ್ಟಾಗ್ರಾಮ್ಗೆ ಫಾಲೋ ಆಗಿಲ್ಲ, ಪ್ಲೀಸ್ ಫಾಲೋ ಆಗಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಈ ಹಾರಂ ಆಲ್ಮೋಸ್ಟ್ ನಾನೊಂದು 5 ಪೀಸಸ್ ಏನೋ ತರಿಸಿದೆ. ತುಂಬಾ ಇದೊಂದು ಮತ್ತು ಇನ್ನೊಂದು 1100 ರುಪೀಸ್ಗೆ ಒಂದು ಹಾರಮ್ ಇತ್ತು, ಅದು ಸಿಕ್ಕಾಬಟ್ಟೆ ಸೇಲ್ ಆಗಿದೆ long ಹಾರಮ್ಗಳಲ್ಲಿ. ನೋಡಿ ಈ ಥರ ನೀವು ಬ್ರೈಡ್ ಆಗಿದ್ರೆ ಅಥವಾ ಏನಾದ್ರು ಲಕ್ಷ್ಮಿಗೆ ಹಾಕ್ತೀವಿ ನಾವು ಅನ್ನೋ ಥರ ಎಲ್ಲ ಇದ್ದರೆ ಸೊ ನೀವು ಈ ಥರದನ್ನ ನೋಡ್ಬೋದು. ಗ್ರೀನ್ ಬೀಡ್ಸ್ ಜ್ಯುವೆಲ್ರಿ ಈಗಂತೂ ಕೇಳೋದೇ ಬೇಡ, ತುಂಬಾನೇ ಫೇಮಸ್ ಆಗಿದೆ, ತುಂಬ ಟ್ರೆಂಡಿಂಗ್ ಆಗಿ ಕೂಡ ಓಡ್ತಾ ಇದ್ದಾವೆ. ಸೊ ಎಸ್ ನೋಡಿ, ಗ್ರೀನ್ ಬೀಡ್ಸ್ ಜ್ಯುವೆಲ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು. ವೈಟ್ ಸ್ಟೋನ್ ಕೂಡ ಮಿಕ್ಸ್ ಆಗಿದೆ, ಗ್ರೀನ್ ಬೀಡ್ಸ್ ಇದೆ, ಸಕ್ಕತ್ತಾಗಿದೆ ಇದಂತೂ. ಸೊ ನೋಡಿ ಪೆಂಡೆಂಟ್ ಇದು ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಬಂದು ಇಷ್ಟು ಚೆನ್ನಾಗಿರೋ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿರುವಂಥ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ನಿಮಗೆ 890 ರೂಪಾಯಿ ಆಗುತ್ತೆ.
890 ರೂಪಾಯಿ ಆಗುತ್ತೆ ಇದರ ಪ್ರೈಸ್. ಸೊ ನಾನು ಹೇಳ್ತಾ ಇದ್ದೀನಿ ಮರ್ತೋಗ್ಬಾರ್ದು ಅಂತ ಪದೇ ಪದೇ. ನೀವೇನಾದ್ರೂ ಬೆಂಗಳೂರವರಾಗಿದ್ರೆ 20 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ ಆಗುತ್ತೆ, ಔಟ್ಸೈಡ್ ಆಗಿದ್ರೆ 30 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ ಆಗುತ್ತೆ. ಸೊ I think ಇದು ನಾನು 1100 ಸಮಥಿಂಗ್ ಏನೋ ಸೇಲ್ ಮಾಡಿದ್ದೆ, ಬಟ್ ತುಂಬ ಕಮ್ಮಿ ಪ್ರೈಸಿಗೆ ಕೊಡ್ತಾರೆ, 890 ರೂಪಾಯಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಇವಾಗ ಇದೆಲ್ಲ ಮಾಡ್ತಾ ಇದ್ದೀನಿ, ಬಟ್ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನನಗೆ ಗೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಇನ್ನು ಇದರಲ್ಲಿ ಇರುವಂಥದ್ದು ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೆ. ಅದರಲ್ಲಿ ಓಕೆ, ಇದೊಂದು ಇನ್ನೊಂದು ಎರಡು ಮೂರು ಬ್ಯಾಲೆನ್ಸ್ ಎಲ್ಲ ಇದು ಮಿಕ್ಸ್ ಆಗಿ ಹೋಗ್ಬಿಟ್ಟಿದ್ದಾವೆ ಗೈಸ್. ಬಟ್ ಓಕೆ, ಎಲ್ಲ ತೋರಿಸ್ಬಿಡ್ತೀನಿ ಇವತ್ತೇನೆ. ನಿಮ್ಮ ರೆಸ್ಪಾನ್ಸ್ ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ, ಅಷ್ಟು ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ಸೊ ನೋಡ್ಬೋದು, ಈ ಥರ ಮ್ಯಾಟಲ್ಲಿ ನಿಮಗೆ ಹಾರಂ ಬರುತ್ತೆ. ಇಲ್ಲಿ ಬಂದರೆ ವಾಯ್ಸ್ ಚೆನ್ನಾಗಿ ಕೇಳಿಸುತ್ತೆ, ಅಲ್ಲಿ ಹೋದರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ವಾಯ್ಸ್ ಸ್ವಲ್ಪ ಡಲ್ ಆಗಿ ಬರುತ್ತೆ ಅಲ್ಲಿ, because ಅಲ್ಲಿ ಸೌಂಡೇ ಜಾಸ್ತಿ ಅಂತ ಹೇಳ್ಬಿಟ್ಟು. ಎಸ್, ನೋಡ್ತಾ ಇದ್ದೀರಲ್ವಾ, this beautiful Haram ನೋಡಿ ಈ ಥರ ಬರುತ್ತೆ ನಿಮಗೆ. ಫುಲ್ಲು ರೂಬಿ ಆ್ಯಂಡ್ ಗ್ರೀನ್ ಮಿಕ್ಸಲ್ಲಿ ಬರುತ್ತೆ. ಆ್ಯಂಡ್ ಫುಲ್ ಇಷ್ಟು ಮಾತ್ರ ನಿಮಗೆ ಫುಲ್ಲು ಮ್ಯಾಟಲ್ಲಿ ಬರುತ್ತೆ. ಆ್ಯಂಡ್ ಇದು ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ, jumka ನೋಡಿ ಇಷ್ಟು ಚೆನ್ನಾಗಿದೆ jumka ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಹಾರಮ್ಗೆ ಈ jumka ಸಕ್ಕತ್ತಾಗಿದೆ, ವೇರ್ ಮಾಡೋದಂತೂ ತುಂಬಾನೇ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಲುಕ್ನ ಇದು ಕೊಡುತ್ತೆ. ಬೇಡ, ಸಕ್ಕತ್ತಾಗಿರೋ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಲುಕ್ನ ಕೊಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇವೆಲ್ಲ ಡ್ರೆಸ್ಗಿನ್ನ ಸ್ಯಾರಿ ಮೇಲೆ ವೇರ್ ಮಾಡೋದಂತೂ ಅದ್ಭುತವಾಗಿ ಕಾಣಿಸ್ತವೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 780 ರೂಪಾಯಿ ಆಗುತ್ತೆ. 780 ರೂಪಾಯಿ ಇದರ ಪ್ರೈಸ್ ಆಗುತ್ತೆ ನಿಮಗೆ. ಆ್ಯಂಡ್ 4 ಲೇಯರ್ ಹಾರಮ್ ಇದನ್ನ ಓಕೆ ನೋಡಿ, 4 ಲೇಯರ್ ಇರುವಂಥ ಹಾರಮ್. ಸೊ ನಿಮ್ಗೆ ನೆಕ್ ಪೀಸ್ ಎಲ್ಲ ಬೇಕು ಅಂತ ಅಂದರೆ ನಿನ್ನೆ ವಿಡಿಯೋನ ಒಂದ್ಸಲ ಹೋಗಿ ಚೆಕ್ ಮಾಡಿ. ಬರೀ ನೆಕ್ ಪೀಸ್ ಮಾತ್ರ ಬೇಕು ಅಂತ ಅಂದರೆ 4 ಲೇಯರ್ ಬರುತ್ತೆ ಈ ಹಾರಮ್. ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ. ಸೊ ನಾರ್ಮಲ್ ಆಗಿ ಪೆಂಡೆಂಟ್ ಇಷ್ಟು ಮಾತ್ರ ಬರುತ್ತಾ, ಈ ಥರ ಬಂದು ಹಿಂಗೆ ಪೆಂಡೆಂಟ್ ಬರುತ್ತಾ, ಬಟ್ ಇದು ಸ್ಪೆಷಾಲಿಟಿ ನೋಡಿ ಎಷ್ಟು ಗೋಲ್ಡನ್ ಬೀಡ್ಸ್ ಎಕ್ಸ್ಟ್ರಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದೇನೆ ತುಂಬ ಚೆನ್ನಾಗಿದೆ. ಅಂಡ್ ನೋಡಿ ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಇದಂತೂ ತುಂಬಾ ಅದ್ಭುತವಾಗಿದೆ ಅಂಡ್ ಅಷ್ಟೇ ಚೆನ್ನಾಗಿದೆ, ರಾಯಲ್ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಸಕ್ಕದಾಗಿದೆ ಇದಂತೂ. ಐಡಲ್ ಹಾಕಿ ಕೂಡ ತೋರಿಸ್ತೀನಿ.
ಐಡಲ್ಸ್ ಎಲ್ಲ ಇಟ್ಕೊಂಡಿರ್ತೀನಿ ಹಿಂದೆ. ಸೊ ಶಾರ್ಟ್ ಐಡಲ್ಲು, ಓಕೆ, ಬಟ್ ಇದನ್ನ ನಾನೇ ಶಾರ್ಟ್ ಮಾಡ್ಬಿಟ್ಟು ಹಾಕ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಎಲಿಗೆಂಟ್ ಲುಕ್ನ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು, ಸಕ್ಕದಾಗಿದೆ ಇದು. ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 750 ರೂಪಾಯಿ ಆಗುತ್ತೆ. ಸೊ ಇದನ್ನು ಕೂಡ ಅಷ್ಟೇ, ಬೇಕಾ ನೀವು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ಕೊ ಬನ್ನಿ ಗೈಸ್. ಯಾರಿಗಾರ ಡೌಟ್ ಇತ್ತು ಅಂತಾರೆ ಪಕ್ಕ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ಕೊಂಡ್ ಬರ್ಬೋದು. ಸೊ ಇಷ್ಟು ಇವತ್ತಿನ long haram, ಇವತ್ತಿಂದ ಎಕ್ಸ್ಟ್ರಾಸ್ ನಾನು ತೋರಿಸಿರೋದು. ಇನ್ನ ಸುಮಾರು ಜನ ಕನ್ಫ್ಯೂಷನ್ ಇದೆ. ನಿನ್ನೆ ಅಲ್ಲ ಮೊನ್ನೆ ಹಾಕಿದ್ದ ವಿಡಿಯೋದಲ್ಲಿ ಯಾವ್ದೆಲ್ಲ ಇನ್ನ ಬ್ಯಾಲೆನ್ಸ್ ಜ್ಯುವೆಲ್ರಿ ಇದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತೀನಿ ನೋಡಿ. ಇನ್ನ 3, ಇದು ಮೂರಷ್ಟೇ ಬ್ಯಾಲೆನ್ಸ್ ಆಗಿ ಉಳ್ಕೊಂಡಿರೋದು. ಇದು ಒಂದು, ಇದು 3 ಅಷ್ಟೇ ಜ್ಯುವೆಲ್ರಿ. ಫುಲ್ ಒಂದು ಬಾಕ್ಸ್ ಜ್ಯುವೆಲ್ರಿ ಇಷ್ಟೇ ಉಳ್ಕೊಂಡಿರೋದು, 3 ಅಷ್ಟೇ ಉಳ್ಕೊಂಡಿದೆ. I think ಅದು ವ್ಯೂಸ್ ಅಷ್ಟೊಂದು ಹೋಗಿಲ್ಲ, ಅದಕ್ಕೆ ಏನೋ ಅಷ್ಟು ಇಷ್ಟಾರ ಉಳ್ಕೊಂಡಿದೆ, ಇಲ್ಲ ಅದು ಇರ್ತಿರ್ಲಿಲ್ಲ ಅಂತ ಅನ್ಕೊಂತೀನಿ. ಆ್ಯಂಡ್ ಇವುಗಳ ಪ್ರೈಸ್ ಬಂದ್ಬಿಟ್ಟು ನಿಮಗೆ, ಇದು ಬಂದ್ಬಿಟ್ಟು 650 ರೂಪಾಯಿ ಆಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಇದು 650 ರೂಪಾಯಿ ಆಗುತ್ತೆ. 620 ರೂಪಾಯಿ ಅಷ್ಟೇ ಇದು. ಸೊ ನೋಡ್ತೀರ, ನಿಮ್ಗೆ ಏನಾದ್ರು ಕನ್ಫರ್ಮ್ ಆರ್ಡರ್ ಇದ್ರೆ ನಿಮ್ಗೆ ಕ್ಲಿಯರ್ ಪಿಕ್ ಬೇಕು ನಾನು ಕಳಿಸ್ಕೊಡ್ತೀನಿ. ಕನ್ಫರ್ಮ್ ಆರ್ಡರ್ ಇದ್ರೆ ಮಾತ್ರ 620 ರೂಪಾಯಿ ಇದು, 650 ರೂಪಾಯಿ ಇದು. ಸೊ ಇದು 3 ಪೀಸಸ್ ಮಾತ್ರನೇ ಬ್ಯಾಲೆನ್ಸ್ ಉಳ್ಕೊಂಡಿದ್ದು. ಸೀರಿಯಸ್ ನಂದು ಫಸ್ಟ್ ಒಂದು ಪೇಜ್ ಇತ್ತು Adya jewellery ಅಂತ ಹೇಳ್ಬಿಟ್ಟು, ತುಂಬಾ ಜನಕ್ಕೆ ಇನ್ನೂ ಗೊತ್ತಿಲ್ಲ, ಅದು ಡಿಸೇಬಲ್ ಆಗಿ ನಾನು ಬೇರೆ ಪೇಜ್ನ ಕ್ರಿಯೇಟ್ ಮಾಡಿದ್ದೀನಿ ಅಂತ. ಅದೇ ಇದ್ರೆ ಇಷ್ಟೊತ್ತು ಇದು ಯಾವುದು ಕೂಡ ಇರ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿ ವ್ಯೂಸ್ ಹೋಗ್ತಾ ಇತ್ತು. ಬಟ್ ಇದನ್ನ ಇವಾಗ ಸ್ವಲ್ಪ ವ್ಯೂಸ್ ಡೌನ್ ಆಗಿದೆ, it's okay. ಮತ್ತೆ ಸ್ವಲ್ಪ ಹೈ ಮಾಡ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಹೋಪ್ ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಎಲ್ಲಾನು ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಗೆ ಯಾವ್ದೆಲ್ಲ ಬೇಕು ಬೇಗ ಬೇಗ ಬುಕಿಂಗ್ನ ಮಾಡ್ಕೊಳ್ಳಿ. ಆ್ಯಂಡ್ ಪ್ಲೀಸ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನನಗಿನ್ನ ಮೋಟಿವೇಟ್ ಆಗುತ್ತೆ. ಹೌದು, ಜನ ನನ್ನ ವಿಡಿಯೋಸ್ನು ಕೂಡ ಇಷ್ಟಪಡ್ತಿದ್ದಾರೆ, ನಾನು ಇನ್ನೂ ವಿಡಿಯೋಸ್ ಮಾಡಬೇಕು ಅಂತೆಲ್ಲ ಅನಿಸುತ್ತೆ. ಸೊ ಪ್ಲೀಸ್ ಪ್ಲೀಸ್ ನನಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆದಷ್ಟು ನಾನು ಹೇಳ್ತಿರ್ತೀನಿ ಅಲ್ವಾ, ನನಗೆ ಅಂತ ಅಲ್ಲ ಬೇರೆ ಯಾರಿಗೂ ಕೂಡ ನೀವು ನೆಗೆಟಿವ್ ಆಗಿ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಸೊ ಒಬ್ರು ಏನೋ ಒಂದು ಮಾಡ್ತಿದ್ದಾರೆ ಅಂತ ಎಲ್ಲದಕ್ಕೂ, ಇವಾಗ ಫಾರ್ ಎಕ್ಸಾಂಪಲ್ ನಾನು ವಿಡಿಯೋ ಮಾಡ್ತೀನಿ ಅಂದ್ರೆ ಅದು ಒಬ್ಬೊಬ್ರಿಗೂ ಒಂಥರ ಅನ್ಸ್ಬೋದು, ಕೆಲವ್ರಿಗೆ ಪಾಸಿಟಿವ್ ಆಗು ಅನ್ಸ್ಬೋದು, ಕೆಲವ್ರಿಗೆ ನೆಗೆಟಿವ್ ಆಗು ಕೂಡ ಅನ್ಸ್ಬೋದು. ಬಟ್ ನೀವು ಹಾಕೋ ಒಂದು ನೆಗೆಟಿವ್ ಕಮೆಂಟ್ ನಮ್ಮ ಎಷ್ಟೊಂದು ಏನದು ಕನ್ನಡದಲ್ಲಿ ಹೇಳಬೇಕು ಅಂತ ಅಂದ್ರೆ ನಮ್ಮ ಆತ್ಮವಿಶ್ವಾಸ ಅಥವಾ ನಮ್ಮ ಆತ್ಮಧೈರ್ಯ ಸ್ವಲ್ಪ ಕುಗ್ಗಿಸ್ಬಿಡುತ್ತೆ. ಯಾಕಂದ್ರೆ ನಮ್ಗೆ 10 ಅಲ್ಲಿ ಪಾಸಿಟಿವ್ ಕಮೆಂಟ್ ಬಂದಿರುತ್ತೆ, ಅದಕ್ಕಿಂತ ಯಾರೋ ಒಬ್ರು ನಮ್ಮನ್ನ ಈ ತರ ಅಂದ್ಬಿಟ್ರಲ್ಲ ಅಂತ ಸ್ವಲ್ಪ ಬೇಜಾರಾಗುತ್ತೆ. ಸೊ ನನಗೆ ಅಂತಲ್ಲ, ಒಂದು ವಿಡಿಯೋನ ಮಾಡಬೇಕು ಅಂತ ಅಂದ್ರೆ ವಿಡಿಯೋ ಮಾಡೋರು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಎಡಿಟಿಂಗ್ ಮಾಡ್ತೀವಿ, ಅಥವಾ ಇಲ್ಲಿ ಯಾರೋ ಬಂದಾಗ ಸೌಂಡು ಇವು ಎಷ್ಟೊಂದೆಲ್ಲ ಪ್ರಾಬ್ಲಮಿಂದ ನಾವು ವಿಡಿಯೋನ ಮಾಡ್ತೀವಿ. ಈವನ್ ಒಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ನಮಗೆ ಹತ್ತತ್ರ 2 GB net ಬೇಕಾಗುತ್ತೆ ಗೊತ್ತಾ. ಅದನ್ನ ಎಡಿಟಿಂಗ್ ಮಾಡೋದಕ್ಕೆ ಒಂದಷ್ಟು ನೆಟ್ ಖರ್ಚು ಮಾಡ್ತೀವಿ, ಒಂದಷ್ಟು ಟೈಮ್ ಖರ್ಚು ಮಾಡ್ತೀವಿ. ಸಮ್ ಟೈಮ್ಸ್ ಎಡಿಟಿಂಗ್ ಮಾಡೋಕೆ ಕುತ್ಕೊಂಡಾಗ ಸೀರಿಯಸ್ ತಲೆನೋವೇ ಬಂದ್ಬಿಡುತ್ತೆ, ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ನಾನಂತ ಅಲ್ಲ, ಎಲ್ಲ ವಿಡಿಯೋ ಮಾಡೋರು ಕೂಡ ಇಷ್ಟೇ ಕಷ್ಟಪಟ್ಟು ವಿಡಿಯೋನ ಮಾಡಿರ್ತಾರೆ. ಸೊ ಯಾರಿಗೂ ಕೂಡ ಬ್ಯಾಡ್ ಕಮೆಂಟ್ ಹಾಕೋದಕ್ಕೆ ಹೋಗಲೇಬೇಡಿ. ಸೊ ನಿಮ್ಗೆ ಇಷ್ಟ ಆಯ್ತಾ, ಒಂದು ಪಾಸಿಟಿವ್ ಕಮೆಂಟ್ ಹಾಕಿ, ಇನ್ನೂ ಅವ್ರನ್ನ ಇನ್ನೂ ಜಾಸ್ತಿ ಮೋಟಿವೇಟ್ ಮಾಡಿ, ಹೆಲ್ಪ್ ಆಗುತ್ತೆ ಅವ್ರಿಗೂ ಕೂಡ. ಅದು ಬಿಟ್ಬಿಟ್ಟು ನೀವು ಯಾರಿಗೂ ಕೂಡ ಬ್ಯಾಡ್ ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಥರ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಫರ್ಸ್ಗೆ ಹುಡುಕ್ತಾ ಇದ್ದಾರೆ ಅಥವಾ ಒಳ್ಳೆ ಒಳ್ಳೆ ಜುವೆಲ್ಸ್ಗೆ ಹುಡುಕ್ತಾ ಇದ್ದಾರೆ, ಪ್ಲೀಸ್ ಅವ್ರಿಗೆ ನನ್ನ ಪೇಜ್ನ ರೆಫರ್ ಮಾಡಿ. ಹಾಗೆ ನೀವು ಕೂಡ ಫಾಲೋ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.